ಒಂದು ಮುಚ್ಚಳ ಹಾಕಿದರೆ ಸಾಕು, ಟಾಯ್ಲೆಟ್ ಯಾವಾಗಲೂ ಕ್ಲೀನ್ ಆಗಿರ್ತದೆ. Hello hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಯೂಸ್ಫುಲ್ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಟಿಪ್ ನೋಡಿ, ಈ ರೀತಿ ಮೆಣಸಿನ ಹುಡಿ, ಧನಿಯಾ ಪೌಡರ್, ಸಾಂಬಾರ್, ರಸಂ ಪೌಡರ್ ಸಣ್ಣ ಸಣ್ಣ ಪ್ಯಾಕೆಟನ್ನು, ಮಸಾಲ ಪ್ಯಾಕೆಟನ್ನು ಕಟ್ ಮಾಡಿ ಬಾಕ್ಸಿನಲ್ಲಿ ಇಟ್ಟಿರ್ತೀವಿ. ಮಸಾಲೆ ಕಟ್ ಮಾಡಿ ಬಾಕ್ಸಿನಲ್ಲಿ ಇಟ್ಟರೆ ಮಸಾಲೆ ಎಲ್ಲ ಚೆಲ್ಲಿ ಹೋಗ್ತದೆ. ಅದಕ್ಕೆ ನಾವು ಈ ರೀತಿಯಾಗಿರುವಂಥ ಕ್ಲಿಪ್ಪನ್ನು ಹಾಕಿ ಇಡ್ಬೋದು. ಮಸಾಲ ಪ್ಯಾಕೆಟಿಗೆ ಹಾಕುವಂಥ ಕ್ಲಿಪ್ ಆನ್ಲೈನ್ ಮತ್ತು ಅಂಗಡಿಗಳಲ್ಲಿ ಸಿಗ್ತದೆ. ಈ ರೀತಿ ಇರುವಂಥ ಕ್ಲಿಪ್ಪನ್ನು ಸಹ ನಾವು ಮಸಾಲ ಪ್ಯಾಕೆಟಿಗೆ ಹಾಕಿ ಇಡ್ಬೋದು, ಮಸಾಲೆ ಚೆಲ್ಲುವುದಿಲ್ಲ. ಈ ರೀತಿ ಕ್ಲಿಪ್ಪನ್ನು ಸಣ್ಣ ಮಸಾಲ ಪ್ಯಾಕೆಟಿಗೆ ಹಾಕಿ ಇಡ್ಬೋದು. ಈ ರೀತಿ ಕ್ಲಿಪ್ ಹಾಕಿಡೋದ್ರಿಂದ ಮಸಾಲೆ ಎಲ್ಲ ಹೊರಗೆ ಚೆಲ್ಲುವುದಿಲ್ಲ ಮತ್ತು ಪ್ಯಾಕೆಟ್ ಒಳಗೆ ಗಾಳಿ ಹೋಗುವುದಿಲ್ಲ. ಹಾಗೆ ಮಸಾಲೆ ತುಂಬ ದಿನದವರೆಗೆ ಫ್ರೆಶ್ ಆಗಿರ್ತದೆ, ಬೇಗನೆ ಹಾಳಾಗೋದಿಲ್ಲ. ತುಂಬ ದಿನದವರೆಗೆ ಮಸಾಲೆಯನ್ನು ಸ್ಟೋರ್ ಮಾಡಿ ಇಡ್ಬೋದು. ಅದೇ ರೀತಿ ಎಲ್ಲ ಮಸಾಲ ಪ್ಯಾಕೆಟಿಗೆ ನಾನು ಕ್ಲಿಪ್ಪನ್ನು ಹಾಕ್ತಾ ಇದ್ದೇನೆ. ನೋಡಿ, ಈ ಕ್ಲಿಪ್ ಎಲ್ಲರ ಮನೆಯಲ್ಲಿ ಇದ್ದೇ ಇರ್ತದೆ. ನಾವು ಈ ರೀತಿಯಾಗಿ ಕ್ಲಿಪ್ಪನ್ನು ಹಾಕಿಡ್ಬೋದು. ನೋಡಲಿಕ್ಕೆ ಸಹ ತುಂಬ ಚೆಂದ ಕಾಣ್ತದೆ. ಮತ್ತು ಯಾವ ಮಸಾಲೆ ಬೇಕು ನೋಡಿ ನಾವು ಈಸಿಯಾಗಿ ತೆಗಿಬೋದು. ಈ ರೀತಿಯಾಗಿ ಹಾಕಿ ಸ್ಟೋರ್ ಮಾಡಿಟ್ಟರೆ ತುಂಬ ದಿನದವರೆಗೆ ಸ್ಟೋರ್ ಮಾಡಿಡ್ಬೋದು. ಈ ರೀತಿ ಪೇಪರ್ ಪಿನ್ ಇದ್ದರೆ ಪೇಪರ್ ಪಿನ್ನನ್ನು ಸಹ ಹಾಕಿ ಇಡ್ಬೋದು. ಬಾಕ್ಸಿನಲ್ಲಿ ಮಸಾಲೆ ಎಲ್ಲ ಚೆಲ್ಲುವುದಿಲ್ಲ. ನೆಕ್ಸ್ಟ್ ಟಿಪ್, ಫ್ರಿಜ್ಜನ್ನು ಎಷ್ಟೇ ಕ್ಲೀನ್ ಮಾಡಿ ಇಟ್ಟರೆ ಸಹ ಫ್ರಿಜ್ಜಿನಲ್ಲಿ ವಾಸನೆ ಬರ್ತಾ ಇರ್ತದೆ. ವಾಸನೆ ಹೋಗಬೇಕಾದ್ರೆ ಒಂದು ಬೌಲ್ ತಗೊಂಡು ಬೌಲಿಗೆ ಒಂದು ಸ್ಪೂನ್ ಅಡುಗೆ ಸೋಡಾವನ್ನು ಹಾಕಿ ಫ್ರಿಜ್ಜಿನಲ್ಲಿ ಯಾವುದಾದರೂ ಒಂದು ಮೂಲೆಯಲ್ಲಿ ಇದನ್ನು ಇಡಬೇಕು. ಈ ರೀತಿಯಾಗಿ ಫ್ರಿಜ್ಜಿನಲ್ಲಿ ಇಟ್ಟರೆ ಫ್ರಿಜ್ಜಿನಲ್ಲಿರುವಂಥ ಕೆಟ್ಟ ವಾಸನೆಯನ್ನು ಅಡುಗೆ ಸೋಡಾ ಹೀರಿಕೊಳ್ತದೆ. ಒಂದು ವಾರದ ನಂತರ ತೆಗೆದು ಚೆಲ್ಲಿ ಬಿಡಿ. ನೆಕ್ಸ್ಟ್ ಟಿಪ್, ಮೊಟ್ಟೆಯನ್ನು ಬೇಯಲಿಕ್ಕೆ ಇಡ್ತೇವೆ. ಬೇಯಲಿಕ್ಕೆ ಇಟ್ಟಾಗ ಮೊಟ್ಟೆ ಹೊಡಿತದೆ, ಹೊಡೆದು ಮೊಟ್ಟೆ ಎಲ್ಲ ಹೊರಗೆ ಬರ್ತದೆ. ಬೇಯಲಿಕ್ಕಿಟ್ಟಾಗ ಮೊಟ್ಟೆ ಒಡಿಬಾರ್ದಾದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಈ ರೀತಿ ಮೊಟ್ಟೆ ಬೇಯಿಸೋದ್ರಿಂದ ಮೊಟ್ಟೆ ಒಡೆಯುವುದಿಲ್ಲ. ಮೊಟ್ಟೆ ಮುಳುಗುವಷ್ಟು ಫುಲ್ಲು ನೀರು ಹಾಕಬೇಕು. ನೀರು ಹಾಕಿ ನಂತರ ಯಾವ ಎಣ್ಣೆ ಅಡುಗೆಗೆ ಯೂಸ್ ಮಾಡ್ತೇವೆ ನೋಡಿ, ಅದೇ ಎಣ್ಣೆಯನ್ನು ಒಂದು ಸ್ಪೂನ್ ಎಣ್ಣೆಯನ್ನು ಹಾಕಬೇಕು. ಬೇಯಿಸಿ ಆದ ನಂತರ ಈಗ ಮೊಟ್ಟೆಯನ್ನು ತೋರಿಸ್ತಾ ಇದ್ದೆ ನೋಡಿ, ಸ್ವಲ್ಪ ಸಹ ಮೊಟ್ಟೆ ಒಡಿಲಿಲ್ಲ ನೋಡಿ. ನೆಕ್ಸ್ಟ್ ಟಿಪ್, ಅಡುಗೆ ಮನೆಯಲ್ಲಿ ನಾವು ಅಡುಗೆ ಮಾಡುವಾಗ ಪದಾರ್ಥಕ್ಕೆ ಒಗ್ಗರಣೆ ಹಾಕಲಿಕ್ಕೆ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ತೇವೆ. ಬೆಳ್ಳುಳ್ಳಿ ಜಜ್ಜಲಿಕ್ಕೆ ಕುಟಾಣಿ ಯೂಸ್ ಮಾಡ್ತೇವೆ. ಕೆಲವರ ಮನೆಯಲ್ಲಿ ಕುಟಾಣಿ ಇರುವುದಿಲ್ಲ, ಅಂಥವರು ಲಟ್ಟಣಿಗೆಯಿಂದ ಈಸಿಯಾಗಿ ಬೆಳ್ಳುಳ್ಳಿಯನ್ನು ಜಜ್ಜಬಹುದು. ಒಂದು ಗ್ಲಾಸ್ ತಕೊಂಡು ಗ್ಲಾಸಿನೊಳಗೆ ಬೆಳ್ಳುಳ್ಳಿಯನ್ನು ಹಾಕಿ ಲಟ್ಟಣಿಗೆಯಿಂದ ಈ ರೀತಿಯಾಗಿ ಜಜ್ಜಬೇಕು. ನುಣ್ಣಗೆ ಆಗ್ತದೆ. ಕುಟ್ಟಾಣಿಯಲ್ಲಿ ಕುಟ್ಟಿದಾಗ ಯಾವ ರೀತಿಯಾಗಿ ಆಗ್ತದೆ ನೋಡಿ, ಸೇಮ್ ಅದೇ ರೀತಿ ಆಗ್ತದೆ. ಬೆಳ್ಳುಳ್ಳಿ ಶುಂಠಿ ಮಾತ್ರ ಅಲ್ಲದೆ ಜೀರಿಗೆ, ಸಾಸಿವೆ, ಕರಿಮೆಣಸು, ಕೊತ್ತಂಬರಿಯನ್ನು ಇದರಲ್ಲಿ ಕುಟ್ಟಿ ಪುಡಿ ಮಾಡ್ಬೋದು.
ನೆಕ್ಸ್ಟ್ ಟಿಪ್, ಡೈಲಿ ಮಿಕ್ಸಿ ಜಾರಲ್ಲಿ ಮಸಾಲೆಯನ್ನು ಗ್ರೈಂಡ್ ಮಾಡ್ತೇವೆ. ಅದು ಕ್ಲೀನ್ ಮಾಡಿ ತೊಳೆದ್ರೆ ಸಹ ಮಸಾಲೆ ಎಲ್ಲ ಸೈಡ್ ಸೈಡಲ್ಲಿ ಬ್ಲೇಡ್ ಹತ್ರ ಎಲ್ಲ ಹಾಗೆ ಇರ್ತದೆ. ಮತ್ತು ಬ್ಲೇಡ್ ಹತ್ರ ಎಲ್ಲ ಕಪ್ ಕಪ್ಪಾಗಿರ್ತದೆ. ಎಷ್ಟು ಕ್ಲೀನ್ ಮಾಡಿದರೆ ಸಹ ಹೋಗೋದಿಲ್ಲ. ಬ್ಲೇಡ್ ಹತ್ರ ಕಪ್ ಕಪ್ಪೆಲ್ಲ ಇದ್ದರೆ ಕ್ಲೀನ್ ಆಗಬೇಕಾದ್ರೆ ಮಿಕ್ಸಿ ಜಾರಿಗೆ ಒಂದು ಸ್ಪೂನ್ ಅಡುಗೆ ಸೋಡಾ, ಸ್ವಲ್ಪ ವಿಮ್ ಲಿಕ್ವಿಡ್, ಸ್ವಲ್ಪ ವೆನಿಗರನ್ನು ಹಾಕಬೇಕು. ಮಿಕ್ಸಿ ಜಾರ್ನ ಬ್ಲೇಡ್ ಹತ್ರ ಎಲ್ಲ ಕಪ್ಪಾಗಿದ್ದರೆ ಹೋಗ್ತದೆ. ನಂತರ ಗ್ರೈಂಡ್ ಮಾಡಬೇಕು. ನೋಡಿ, ಈಗ ಗ್ರೈಂಡ್ ಆದ ನಂತರ ನೋಡಿ, ಡೈಲಿ ಮಿಕ್ಸಿ ಜಾರನ್ನು ಯೂಸ್ ಮಾಡ್ತೇವೆ. ಕೆಲವು ಸಲ ಗಡಿಬಿಡಿಯಲ್ಲಿ ಸರಿಯಾಗಿ ತೊಳೆಯುವುದಿಲ್ಲ, ಹಾಗೆ ಇಟ್ಟಿರ್ತೇವೆ. ಬ್ಲೇಡ್ ಹತ್ತಿರ ಎಲ್ಲ ಕಪ್ಪಾಗಿರ್ತದಲ್ಲ, ಅದು ನೀಟಾಗಿ ಕ್ಲೀನ್ ಆಗ್ತದೆ ಅಡುಗೆ ಸೋಡಾ, ವಿಮ್ ಮತ್ತು ವೆನಿಗರ್ ಹಾಕಿ ಗ್ರೈಂಡ್ ಮಾಡೋದ್ರಿಂದ. ಮಿಕ್ಸಿ ಜಾರನ್ನು ತೊಳೆದಾದ ನಂತರ ನೋಡಿ ಎಷ್ಟು ಚೆಂದ ಕಾಣ್ತಿದೆ ನೋಡಿ. ಸೈಡಲ್ಲಿದ್ದಂಥ ಕಪ್ಪು ಕಲೆಯೆಲ್ಲ ನೋಡಿ ಕ್ಲೀನಾಗಿ ಹೋಗಿದೆ. ವಾರದಲ್ಲಿ ಒಂದು ಸಲ ಆದರೂ ಈ ರೀತಿಯಾಗಿ ಕ್ಲೀನ್ ಮಾಡಬೇಕು ಮಿಕ್ಸಿ ಜಾರನ್ನು. ಮಿಕ್ಸಿ ಜಾರ್ ಒಳಗಡೆ ಕ್ಲೀನ್ ಮಾಡ್ತೇವೆ, ಹಿಂದೆ ಕ್ಲೀನ್ ಮಾಡೋದಿಲ್ಲ. ನೋಡಿ ಎಷ್ಟು ಕಪ್ಪಾಗಿದೆ ನೋಡಿ. ಮಿಕ್ಸಿ ಜಾರ್ ಕ್ಲೀನ್ ಮಾಡಲಿಕ್ಕೆ ಸೋಡಾ, ವಿಮ್, ವೆನಿಗರ್ ಹಾಕಿ ಗ್ರೈಂಡ್ ಮಾಡಿದೆ ನೋಡಿ. ಅದನ್ನು ನಾನು ಚೆಲ್ಲಿಲ್ಲ, ಒಂದು ಬೌಲಲ್ಲಿ ಹಾಕಿಟ್ಟಿದ್ದೆ. ಅದನ್ನು ಈಗ ನಾನಿಲ್ಲಿ ಹಾಕ್ತಾ ಇದ್ದೇನೆ. ನಂತರ ಸ್ವಲ್ಪ ಅಡುಗೆ ಸೋಡಾ ಹಾಕ್ತಾ ಇದ್ದೇನೆ. ಅದನ್ನು ಚೆಲ್ಲುದ್ರ ಬದಲು ಈ ರೀತಿಯಾಗಿ ನಾವು ಅದನ್ನು ಯೂಸ್ ಮಾಡ್ಬೋದು. ಇದನ್ನು ಹಾಕಿ 10 ನಿಮಿಷ ಹಾಗೆ ಇಡಬೇಕು. 10 ನಿಮಿಷ ಆದ ನಂತರ ನೋಡಿ, ಈಗ ನಾನಿಲ್ಲಿ ಒಂದು ಬೌಲಿಗೆ ಹಾಕಿ ತೋರಿಸ್ತಾ ಇದ್ದೆ ನೋಡಿ, ಎಷ್ಟು ಕಪ್ಪು ಕಪ್ಪಿದೆ ನೋಡಿ. ನಂತರ ಬ್ರಷ್ನಿಂದ ಈ ರೀತಿಯಾಗಿ ಉಜ್ಜಬೇಕು. ಎಷ್ಟೇ ಗಲೀಜಾಗಿದ್ರೂ ಸಹ ಕ್ಲೀನಾಗಿ ಹೋಗ್ತದೆ. ಉಜ್ಜಿ ನೀರಿನಿಂದ ವಾಶ್ ಮಾಡಬೇಕು. ವಾಶ್ ಆದ ನಂತರ ನೋಡಿ ಎಷ್ಟು ಕ್ಲೀನಾಗಿದೆ ನೋಡಿ. ವಾರಕ್ಕೆ ಒಂದು ಸಲ ಆದರೂ ಈ ರೀತಿಯಾಗಿ ಮಿಕ್ಸಿ ಜಾರನ್ನು ಕ್ಲೀನ್ ಮಾಡಿ ಇಡಬೇಕು. ನೆಕ್ಸ್ಟ್ ಟಿಪ್, ಅಡುಗೆ ಮನೆಯಲ್ಲಿ ಹಾಟ್ ಬಾಕ್ಸನ್ನು ಡೈಲಿ ಯೂಸ್ ಮಾಡ್ತಾ ಇರ್ತೀವಿ. ಇಡ್ಲಿ, ದೋಸೆ, ಚಪಾತಿ ಎಲ್ಲ ಹಾಕಿಡಲಿಕ್ಕೆ. ಇದರಲ್ಲಿ ಫುಡ್ ಹಾಕಿಟ್ಟಾಗ ಬೇಗನೆ ತಣ್ಣಗೆ ಆಗ್ತದೆ, ಬಿಸಿಯಾಗಿರೋದಿಲ್ಲ. ಆದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಹಾಟ್ ಬಾಕ್ಸಿಗೆ ಬಿಸಿ ಬಿಸಿಯಾಗಿರುವ ಕುದಿಯುತ್ತಿರುವ ನೀರನ್ನು ಹಾಕಬೇಕು. ನೀರನ್ನು ಹಾಕಿ ಮುಚ್ಚಳವನ್ನು ಮುಚ್ಚಿ ಇಡಬೇಕು. 1 ಗಂಟೆ ಹಾಗೇನೇ ಇಡಬೇಕು. 1 ಗಂಟೆ ಆದ ನಂತರ ನೀರನ್ನು ಚೆಲ್ಲಿ ಒಣಗಿದ ಬಟ್ಟೆಯಿಂದ ಒರೆಸಬೇಕು. ಈ ರೀತಿ ಮಾಡೋದ್ರಿಂದ ನೆಕ್ಸ್ಟ್ ಫುಡ್ಡು ಇಟ್ಟಾಗ ಬಿಸಿ ಇರ್ತದೆ. ನೆಕ್ಸ್ಟ್ ಟಿಪ್, ದೋಸೆ ಮಾಡಲಿಕ್ಕೆ ನಾನ್ ಸ್ಟಿಕ್ ತವನ್ನು ಯೂಸ್ ಮಾಡ್ತೇವೆ. ದೋಸೆ ತೆಗಿಲಿಕ್ಕೆ ಸ್ಟೀಲ್ ಸಡ್ಕವನ್ನು ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಈ ರೀತಿಯಾಗಿರೋದು ಮರದನ್ನು ಯೂಸ್ ಮಾಡ್ತೇವೆ. ಇದು ಯೂಸ್ ಮಾಡ್ತಾ ಮಾಡ್ತಾ ಹಳೆಯದಾದಾಗೆ ಕಾಣಿಸ್ತದೆ. ಹಳತ್ತಾದಾಗೆ ಕಾಣಿಸಬಾರ್ದಾದರೆ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಇಡಬೇಕು. ಎಣ್ಣೆಯನ್ನು ಹಚ್ಚಿ ಇಡೋದ್ರಿಂದ ತುಂಬ ದಿನದವರೆಗೆ ಉಪಯೋಗಿಸ್ಬೋದು. ಇದಕ್ಕೆ ಎಣ್ಣೆ ಹಚ್ಚುವ ಮೊದಲು ಇದನ್ನು ಚೆಂದ ಮಾಡಿ ತೊಳಿಬೇಕು. ತೊಳೆದು ಒಣಗಿಸಬೇಕು. ನಂತರ ಇದಕ್ಕೆ ಎಣ್ಣೆ ಹಚ್ಚಬೇಕು. ಸ್ವಲ್ಪ ಸಹ ನೀರಿನ ಅಂಶ ಇರಬಾರ್ದು, ಒಣಗಿರಬೇಕು. ನಂತರವೇ ಎಣ್ಣೆ ಹಚ್ಚಬೇಕು. ಅಡಿಗೆಗೆ ಯಾವ ಎಣ್ಣೆಯನ್ನು ಯೂಸ್ ಮಾಡ್ತೀವಿ ನೋಡಿ, ಅದೇ ಎಣ್ಣೆಯನ್ನು ಚೆನ್ನಾಗಿ ಹಚ್ಚಿ ಸ್ವಲ್ಪ ಹೊತ್ತು ಬಿಸಿಲಿನಲ್ಲಿ ಒಣಗಿಸಿ ಇಡೋದ್ರಿಂದ ಹಳೆಯದಾದ ಹಾಗೆ ಕಾಣಿಸುವುದಿಲ್ಲ. ತುಂಬ ದಿನದವರೆಗೆ ಇದನ್ನು ಉಪಯೋಗಿಸ್ಬೋದು.
Next tip.
ಅಡುಗೆ ಮನೆಯ ಸಿಂಕನ್ನು ಕ್ಲೀನಾಗಿಟ್ಟಿರಬೇಕು. ಸಿಂಕ್ ಎಷ್ಟು ಕ್ಲೀನಾಗಿ ಇಟ್ಟಿರ್ತೀವೋ ಅಷ್ಟೇ ಒಳ್ಳೆಯದು ಆರೋಗ್ಯಕ್ಕೆ. ಅಡುಗೆ ಮನೆಯಲ್ಲಿ ಈ ರೀತಿಯ ಸ್ಟೀಲ್ ಸಿಂಕ್ ಇರ್ತದೆ. ಎಷ್ಟು ಕ್ಲೀನ್ ಮಾಡಿ ಉಜ್ಜಿ ತೊಳೆದರೂ ಸಹ ಸಿಂಕ್ ಶೈನಿಂಗೇ ಆಗೋದಿಲ್ಲ. ಸಿಂಕಿನಲ್ಲಿ ಕಲೆ, ಎಣ್ಣೆ, ಜಿಡ್ಡೆಲ್ಲ ಹಾಗೆ ಇರ್ತದೆ. ಸಿಂಕಿನಲ್ಲಿರುವಂಥ ಕಲೆ, ಎಣ್ಣೆ, ಜಿಡ್ಡೆಲ್ಲ ಹೋಗಿ ಸಿಂಕ್ ಶೈನಿಂಗ್ ಆಗಬೇಕಾದ್ರೆ ಒಂದು ಬೌಲ್ ತಗೊಳ್ಳಿ. ಬೌಲಿಗೆ 2 ಸ್ಪೂನ್ ಬೇಕಿಂಗ್ ಸೋಡಾ, 1 spoon vinegar, 1 spoon Vim ಲಿಕ್ವಿಡನ್ನು ಹಾಕ್ತಾ ಇದ್ದೇನೆ. ಈಗ ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಲಿಕ್ವಿಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಸಿಂಕಿಗೆ ಲಿಕ್ವಿಡನ್ನು ಹಾಕಬೇಕು. ಈ ರೀತಿ ಫುಲ್ಲು ಸಿಂಕಿಗೆ ಲಿಕ್ವಿಡನ್ನು ಹಾಕಿ 10 ನಿಮಿಷ ಸಿಂಕಿನಲ್ಲಿ ಹಾಗೆ ಇಡಬೇಕು. 10 ನಿಮಿಷ ಆದ ನಂತರ ಸ್ಕ್ರಬ್ಬರ್ ತಗೊಂಡು ಸಿಂಕನ್ನು ಉಜ್ಜಬೇಕು. ಈ ರೀತಿಯಾಗಿ ಸಿಂಕಿನ ಒಳಗೆ ಸೈಡೆಲ್ಲ ಈ ರೀತಿಯಾಗಿ ಕ್ಲೀನಾಗಿ ಉಜ್ಜಬೇಕು. ಸಿಂಕಿನಲ್ಲಿ ಎಣ್ಣೆ, ಕಲೆ, ಜಿಡ್ಡೆಲ್ಲ ಇದ್ದರೆ ಕ್ಲೀನಾಗಿ ಹೋಗ್ತದೆ. ಡೈಲಿ ಸಿಂಕನ್ನು ನಾವು ವಾಶ್ ಮಾಡ್ತೇವೆ. ಡೈಲಿ ಇದೇ ರೀತಿಯಾಗಿ ಸಿಂಕನ್ನು ವಾಶ್ ಮಾಡಬೇಕು. ಡೈಲಿ ಆಗೋದಿಲ್ಲ ಆದರೆ ವಾರದಲ್ಲಿ 3 ಸಲ ಆದರೂ ಈ ರೀತಿಯಾಗಿ ಸಿಂಕನ್ನು ವಾಶ್ ಮಾಡಬೇಕು. ಸಿಂಕ್ ವಾಶ್ ಆದ ನಂತರ ನೋಡಿ ಎಷ್ಟು ಚೆಂದ ಕಾಣ್ತಿದೆ ನೋಡಿ. ಸಿಂಕಿನಲ್ಲಿದ್ದ ಕಲೆ, ಎಣ್ಣೆ, ಜಿಡ್ಡೆಲ್ಲ ಹೋಗಿ ಸಿಂಕ್ ನೋಡಿ ಎಷ್ಟು ಒಳ್ಳೆ ಶೈನಿಂಗ್ ಆಗಿ ಕಾಣ್ತಿದೆ ನೋಡಿ. ಮನೆಯಲ್ಲಿ ಇರುವ ಅಡಿಗೆ ಸೋಡಾ, ವಿಮ್, ವೆನಿಗರ್ ಹಾಕಿ ಲಿಕ್ವಿಡನ್ನು ಮಾಡಿ ಸಿಂಕನ್ನು ವಾಶ್ ಮಾಡೋದ್ರಿಂದ ಸಿಂಕ್ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ, ಶೈನಿಂಗ್ ಆಗ್ತದೆ. ಲಾಸ್ಟ್ ಟಿಪ್, ಈ ಮುಚ್ಚಳದಲ್ಲಿ ಒಂದು ಮುಚ್ಚಳದಷ್ಟು ಹಾಕಿದರೆ ಸಾಕು, ಟಾಯ್ಲೆಟ್ ಯಾವಾಗಲೂ ಕ್ಲೀನ್ ಆಗಿರ್ತದೆ. ಡೈಲಿ ಟಾಯ್ಲೆಟನ್ನು ಕ್ಲೀನ್ ಮಾಡ್ತೇವೆ, ಆದರೂ ಸಹ ಟಾಯ್ಲೆಟ್ ಗಲೀಜಾಗಿರ್ತದೆ. ಟಾಯ್ಲೆಟ್ ಯಾವಾಗಲೂ ಸಹ ಕ್ಲೀನ್ ಆಗಿರಬೇಕು. ಕ್ಲೀನ್ ಆಗಿರೋದು ಅಷ್ಟೇ ಮುಖ್ಯ. ಈ ಮುಚ್ಚಳದಲ್ಲಿ ಒಂದು ಮುಚ್ಚಳದಷ್ಟು ಟಾಯ್ಲೆಟಿಗೆ ಹಾಕೋದ್ರಿಂದ ಟಾಯ್ಲೆಟಿನಲ್ಲಿ ಕಲೆ ಇರುವುದಿಲ್ಲ, ವಾಸನೆ ಇರುವುದಿಲ್ಲ. ಟಾಯ್ಲೆಟ್ ಯಾವತ್ತೂ ಸಹ ಕ್ಲೀನ್ ಆಗಿರಬೇಕಾದ್ರೆ ಒಂದು ಬೌಲ್ ತಗೊಳ್ಳಿ. ಬೌಲಿಗೆ ಇಲ್ಲಿ ನಾನು 1 ಸ್ಪೂನಿನಷ್ಟು ಈನೋ ಪೌಡರನ್ನು ಹಾಕ್ತಾ ಇದ್ದೇನೆ. ನಂತರ 2 ಸ್ಪೂನ್ ಬೇಕಿಂಗ್ ಸೋಡಾ, 2 ಸ್ಪೂನ್ ಉಪ್ಪು, ನಂತರ ಇದಕ್ಕೆ 1 ಸ್ಪೂನಿನಷ್ಟು ಕಂಫರ್ಟನ್ನು ಹಾಕ್ತಾ ಇದ್ದೇನೆ. ವಿಮ್ ಲಿಕ್ವಿಡ್ ಹಾಕ್ತಾ ಇದ್ದೇನೆ. ಸ್ವಲ್ಪ ಕಾಲ್ಗೇಟ್ ಪೇಸ್ಟ್ ಹಾಕ್ತಾ ಇದ್ದೇನೆ, ವೈಟ್ ಕಲರ್ ಇದು. ಈಗ ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಕಿದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ, ಗಟ್ಟಿಯಾಗಿರಬೇಕು, ಹೆಚ್ಚು ನೀರು ಹಾಕಬಾರ್ದು. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪೇಸ್ಟ್ ರೆಡಿಯಾಗಿದೆ. ನಂತರ ಈ ರೀತಿ ಮುಚ್ಚಳ ತಗೊಂಡು ಮುಚ್ಚಳಕ್ಕೆ ರೆಡಿ ಮಾಡಿ ಇಟ್ಟಿರುವ ಪೇಸ್ಟನ್ನು ತುಂಬಿಸಿ ಮುಚ್ಚಳವನ್ನು ಪ್ಲೇಟ್ ಮೇಲೆ ಈ ರೀತಿ ಹಾಕಬೇಕು. ಈ ರೀತಿ ತಟ್ಟಿದರೆ ಪ್ಲೇಟ್ ಮೇಲೆ ಬೀಳ್ತದೆ. ಇದಕ್ಕೆ ಉಪ್ಪು ಹಾಕಿರೋದ್ರಿಂದ ಟಾಯ್ಲೆಟಿನಲ್ಲಿ ಬ್ಯಾಕ್ಟೀರಿಯಾ ಇದ್ದರೆ ಬ್ಯಾಕ್ಟೀರಿಯನ್ನು ಕೊಂದು ಹಾಕ್ತದೆ. ಅಡಿಗೆ ಸೋಡಾ ಇನ್ನೂ ಹಾಕಿರೋದ್ರಿಂದ ಟಾಯ್ಲೆಟು ವೈಟ್ ಆಗ್ತದೆ, ವಾಸನೆ ಇದ್ದರೆ ಅದು ಸಹ ಹೋಗ್ತದೆ.
ಕಂಫರ್ಟ್ ಹಾಕಿರೋದ್ರಿಂದ ಒಳ್ಳೆ ಪರಿಮಳ ಬರ್ತದೆ, ಟಾಯ್ಲೆಟ್ ಕ್ಲೀನ್ ಆಗ್ತದೆ. ಅದೇ ರೀತಿಯಾಗಿ ಪೇಸ್ಟ್ನಿಂದ ಎಲ್ಲ ಟ್ಯಾಬ್ಲೆಟನ್ನು ಮಾಡಿ ಆದ ನಂತರ ಟ್ಯಾಬ್ಲೆಟನ್ನು ಫ್ರಿಜ್ಜಿನಲ್ಲಿ ಇಡಬೇಕು. 3 ಗಂಟೆ ಫ್ರಿಜ್ಜಿನಲ್ಲಿ ಇಡಬೇಕು. 3 ಗಂಟೆಯಾದ ನಂತರ ನೋಡಿ, ಟ್ಯಾಬ್ಲೆಟ್ ಈಗ ರೆಡಿಯಾಗಿದೆ. ಈ ಟ್ಯಾಬ್ಲೆಟನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಟಾಯ್ಲೆಟ್ ಟ್ಯಾಂಕಿನ ಫ್ಲೆಶ್ ಟ್ಯಾಂಕ್ ಇರ್ತದೆ ನೋಡಿ, ಅದರ ಒಳಗಡೆ ಈ ರೀತಿಯಾಗಿ ಹಾಕಬೇಕು. ನಂತರ ನೀರನ್ನು ಫ್ಲೆಶ್ ಮಾಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಟಾಯ್ಲೆಟ್ ಕ್ಲೀನ್ ಆಗಿರ್ತದೆ. ಫ್ಲೆಶ್ ಟ್ಯಾಂಕಿನಲ್ಲಿ ಟ್ಯಾಬ್ಲೆಟ್ ಹಾಕಿರೋದ್ರಿಂದ ಫ್ಲೆಶ್ ಮಾಡಿದಾಗ ನೀರಿನಲ್ಲಿ ಮಿಕ್ಸ್ ಆಗಿ ಟಾಯ್ಲೆಟಿನಲ್ಲಿ ಕಲೆ ಆಗದ ಹಾಗೆ ನೋಡಿಕೊಳ್ತದೆ. ಟಾಯ್ಲೆಟ್ ವೈಟ್ ಇರ್ತದೆ, ಒಳ್ಳೆ ಪರಿಮಳ ಬರ್ತದೆ, ಕ್ಲೀನ್ ಆಗಿರ್ತದೆ. 2 ದಿನಕ್ಕೊಮ್ಮೆ ಟ್ಯಾಬ್ಲೆಟನ್ನು ಹಾಕಬೇಕು. ಈ ಟ್ಯಾಬ್ಲೆಟನ್ನು ಟಾಯ್ಲೆಟಿಗೆ ಹಾಕೋದ್ರಿಂದ ಟಾಯ್ಲೆಟ್ನಿಂದ ವಾಸನೆ ಬರೋದಿಲ್ಲ, ಟಾಯ್ಲೆಟ್ನಲ್ಲಿ ಒಳ್ಳೆ ಪರಿಮಳ ಬರ್ತಾ ಇರ್ತದೆ. ಈ ರೀತಿಯಾಗಿರುವಂಥ ಟ್ಯಾಬ್ಲೆಟ್ ಅಂಗಡಿಯಲ್ಲಿ ಸಿಗ್ತದೆ, ಆದರೆ ಅದು ತುಂಬ ಕಾಸ್ಟ್ಲಿ ಇರ್ತದೆ ಟ್ಯಾಬ್ಲೆಟಿಗೆ. ನಾವು ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಉಪಯೋಗಿಸಿಕೊಂಡು ಸುಲಭವಾಗಿ ಟ್ಯಾಬ್ಲೆಟನ್ನು ಮಾಡಿ ಟಾಯ್ಲೆಟಿಗೆ ಹಾಕೋದ್ರಿಂದ ಟಾಯ್ಲೆಟ್ ಕ್ಲೀನ್ ಆಗಿರ್ತದೆ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಇನ್ನೂ ಸಹ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.